ಆಕ್ಷನ್. ಮಾನಸಿಕ ಆದಂಗೆ ಬಾ ಒಂದು ಸ್ವಲ್ಪ ಸ್ವಲ್ಪ ತಲೆ ಕೆರ್ಕೊಂತ ಬಾ, ತಲೆ ಚಂಡ ಹಾಕೊಂಡು ಬಿಡ. ಆಮೇಲೆ ನಾರ್ಮಲ್ ಬಾ ಬಾ. ಹಾಂ, ನಾರ್ಮಲ್ ಕ್ಯಾಮ್ರಾ ನೋಡ್ಬೇಡ್ರಿ, ಅವ್ನ ಕಡೆ ನೋಡ್ಕೊಂತ ಬರ್ರಿ ನಾರ್ಮಲಾಗಿ. ಹಾಂ ಹಾಂ ಸರಿ ಮಂದಿಗೆ ಒಬ್ರು ನೌಕರಿ ಕೇಳಿರಿ, ಉಳ್ದೋರು ಹೇಳಿ ತಿಳಿಸ್ತೀನಂದ್ರೆ ಅಂದ್ರೆ ಮೂರನೇ ಡೈಲಾಗಿಗೆ ಎದ್ದು ಡೈಲಾಗ್ ಹೊಡಿ ಅಂತಕ್ಕೆ ಫಸ್ಟ್.
ಇದು ಬಿಡ್ತೀನಿಲ್ಲ ನಾ ಈಗ ಒಂದು ಡೈಲಾಗ್ ಹೇಳ್ಕೊತೀನಿ, ಹೌದಾ?
ಹ್ಞೂ
ಹೇಳ್ಕೊಂಡಿದ್ದು ಆಮ್ಯಾಗ ಎದ್ದು ನಿಂದಿರ್ತೀನಿ.
ಏ ಒಂದ್ರದಾಗ ಆಗ್ತದ, ಈಜಿ ಐತ್ಲ.
ಹಾಂ, ಅದೇ ಹೇಳ್ತೀನಿ, ನಾ ಹೇಳ್ತೀನಿ ಹೇಳ್ತೀನಿ ಹಿಂಗೆ ಇರ್ತದೆ.
ಏನಿಲ್ಲ, ಆಮೇಲೆ ಎದ್ದ ಮೇಲೆ ಒಂದು ಚೇಂಜ್ ಆಗ್ಬೇಕತ್ತ ಪೊಸಿಷನ್.
ಹ್ಞೂ, ಆಮೇಲೆ ಲಾಸ್ಟ್ ಡೈಲಾಗ್ ಐತ್ಲ.
ಹ್ಞೂ ಹ್ಞೂ ಲಾಸ್ಟಿಗೆ ಇವತ್ತು ಕಾಲ್ ಮಾಡಿ ಇವತ್ತು ಕಾಲ್ ಮಾಡಿದ್ರೆ ಫೋನ್ ಸಹಿತ ಎತ್ತುವಲ್.
ಹ್ಞೂ, ಇವತ್ತು ಹಿಂಗೆ ಇರ್ತದನ.
ಮೊದಲು ಒಂದು ಡೈಲಾಗ್
ಇವತ್ತು ಇವತ್ತು ಹ್ಞೂ ಉಳ್ದವ್ರು ಹೇಳ್ತೀನಿ ಅಂದ್ರೆ ಎದ್ದ ಮ್ಯಾ ಎದ್ದ ಮೇಲಿನ ಡೈಲಾಗನ ಇದು.
ಉಳ್ದೋರು ಹೇಳಿ ತಿಳಿಸ್ತೀನಂದ್ರೆ ಹ್ಞೂ ಬೇಕಂದ್ರೆ ನೀ ಹ್ಞೂ ಉಳ್ದೋರು ಹೇಳಿ ತಿಳಿಸ್ತೀನಿ ಅಂತಂದ್ರೆ ಇವತ್ತು ಕಾಲ್ ಮಾಡಿದ್ರೆ ಫೋನ್ ಸಹಿತ ಎತ್ತವಲ್ಲ, ಫೋನ್ ಸಹಿತ ಎತ್ತುವಲ್ರು.
ಹ್ಞೂ, ಎದ್ದ ಮೇಲಿನ ಡೈಲಾಗ್ ಹೇಳೋಣ. ಇವತ್ತು ಫೋನ್ ಮಾಡಿದ್ರೆ ಫೋನ್ ಸೆತೆ ಎತ್ತಲ್ಲ.
ಇಷ್ಟ ಮುಗೀತು. ನೀನು ಭಾಷೆದಾಗ ಹೇಳು ಫ್ರೀಯಾಗಿ.
ಏ ಒಂದೇದ ನೌಕ ಉಳ್ದವ್ರು ನೌಕರಿ ಕೇಳಿದ್ರ, ಹೌದಲ್ಲ?
ರೆಡಿ ರೋಲಿಂಗ್.
ಉಳ್ದವ್ರು ಒಬ್ಬರ ನೌಕರಿ ಕೇಳಿದ್ರ
ಒಬ್ರ ನೌಕರಿ ಕೇಳಿರ. ಆ್ಯಕ್ಷನ್.
ಏ ನಾವೇ ನೋಡವ.
ಹ್ಞೂ
ನೋಡಾಕ ಚಂದ ಇಲ್ಲ ಅಂದರು ಹೆಣ್ಣು ಹಡ್ದವ್ರ
ಇನ್ನೊಮ್ಮೆ ಆ್ಯಕ್ಷನ್
ನೋ ನೋಡಾಕ ಚಂದ ಇಲ್ಲ ಅಂದರು ಸಾವ್ಕಾರ ಅನ್ನೋದು ಓದ್ತದೇನ. ನಾನು
ಆ್ಯಕ್ಷನ್
ಫಸ್ಟ್ ನನಗೆ ಹೇಳ, ನಂದಿದ ಆಮೇಲೆ.
ಸಾವ್ಕಾರ, ನಾನು ಬ್ರೋ
ಆ್ಯಕ್ಷನ್.
ಸರಿಪ್ಪ.
ಹೆಣ್ಣು ತೋರ್ಸೋದಷ್ಟು. ಆ್ಯಕ್ಷನ್
ಹೆಣ್ಣು ತೋರ್ಸೋದಷ್ಟ ಅವನ ಕೆಲಸ ಅಂತ್ರಿ.
ಆ್ಯಕ್ಷನ್.
ಸುದ್ದ ತಗೋ.
ಮೈಕ್ ರೀ.
ಏ ಐತೆ ಹೇಳ್ರಿ, ಇಲ್ಲೇ ಕೇಳ್ತದು.
ಇನ್ನೇ
ಹಾಂ, ಇವು ಹಾಕೈ ತಗೋರಿ, ಟೇಸ್ಟ್ ಮಾಡಿರಿ.
ಸರಿ ಸರಿ ಸರಿ, ಚಾಲು ಮಾಡಲ. ಆ್ಯಕ್ಷನ್.
ಹೌದು ಬಿಡೋ ಮರ.
ನಾವು ಕಲೆ ಹಾಕತ್ತ
ಸಾಕು. ಹಾಂ, ಪಾಟ್ನ ಹೇಳ್ರಿ ತಗೋ. ಮುಂದೆ ಬಂದು ನೀವು ಯಾಕೆ ಹಿಂದೆ ಹೋಗ್ತೀವಿ?
ಹ್ಞೂ ತಗೋ.
ಬಿಸಿಲು ಬರ್ಬೇಕನ್ನೋ ಸಲ ಆಗ್ಯಾದ.
ಹಂಗ
ಹಾಂ, ಮತ್ತು ಮಕ ಕಾಣ್ಬೇಕು ಬೇಡದ. ಅದು ಮಕದಾಗ ಬಿಸಿಲು ಬಿದ್ದದ, ಅದ ಮಕ ಕಾಣ್ತತಿ.
ಎಷ್ಟು ದಿನ ಅವ್ರು ಇಟ್ಕೋತಾರ.
ನನ್ನ ಡೈಲಾಗ್ ಹೇಳ್ರಿ.
ಏ ನೀನು ನೆಕ್ಸ್ಟ್ ಆಮೇಲೆ ನಿನ್ನ ಕಡೆ.
ಏ ಅಪ್ಪ, ನಿಂದ ಆಮೇಲೆ ಹೇಳ್ತೀನಿ ತಗೋ. ಈಚೆ ಕಡೆ ಹೊಳ್ರಿ ಫಸ್ಟ್. ಏ
ಆ್ಯಕ್ಷನ್.
ಸಾವ್ಕಾರ ರೈತ ಆಗಿದ್ದಕ್ಕೂ ಹೆಮ್ಮೆ ಐತಿ, ಆದ್ರೆ ಕನ್ಯಾ ಹೆಣ್.
ಯಾವ
ಕಡಿಮೆ ಸಮಯದಲ್ಲಿ ಪಿಕ್ಚರ್ ಮಾಡಿ ಅಂತ ಹಾಕಿಬಿಡೋಣ. ಹ್ಞೂ
ಏನೋ ಒಂದು ಮಾಡಿ ಅಂತ ಹೇಳ್ರಿ. ಹಾಂ,
ತಡ್ರಿ ಒಂದ್ ನಿಮಿಷ, ನೀವು ಮಾತಾಡಿದ ಮೇಲೆ.
ನಾನು ಮಾತಾಡಿ ಕೊಡ್ತೀನಿ, ಮಾತಾಡ ನಿಮ್ಮ ಅನಿಸಿಕೆ ಕೇಳ್ರಿ, ಆಮೇಲೆ ಅವ್ನು ಕೊಡ್ರಿ ಸಪೋರ್ಟ್ ಮಾಡ್ರಂತ ಹೇಳಿ.
ಅನಿಸಿಕೆ ಹೇಳೋದ್ರೆ ಏನಾಗ್ತದೆ?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.